ನಾವು ಪ್ರತಿಯೊಂದು ಐ ಎಕ್ಸಸೈಸಸ್ನ ಮಾಡೋದಕ್ಕಿಂತ ಮುಂಚೆ ನಾವು ರಿಲ್ಯಾಕ್ಸ್ ಆಗೋದನ್ನ ನೆನ್ಪಿಟ್ಕೋಬೇಕು. ನಿಮ್ಮ ಐಬ್ರೋ ಮತ್ತೆ ಫೇಶಿಯಲ್ ಮಸಲ್ಸ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಐಲಿಡ್ಸ್ ಕೂಡ ರಿಲ್ಯಾಕ್ಸ್ ಆಗಬೇಕು. ಈಗ ಒಂದು ಪಾಮಿಂಗ್ ಅನ್ನೋಂಥ ಸಿಂಪಲ್ ಎಕ್ಸಸೈಸನ್ನ ನೋಡೋಣ. ಪಾಮಿಂಗ್ ಅನ್ನೋ ಎಕ್ಸಸೈಸಿಂದ ನಿಮ್ಮ ಕಣ್ಣಿನ ಮಸಲ್ಸ್ ತುಂಬಾನೇ ರಿಲ್ಯಾಕ್ಸ್ ಆಗುತ್ತೆ. ಇದನ್ನ ಹೇಗ್ ಮಾಡೋದು ಅಂದ್ರೆ, ನಿಮ್ಮ ಪಾಮನ್ನ ಈ ರೀತಿ ಹತ್ರ ತಗೊಂಬನ್ನಿ ಮತ್ತೆ ನಿಮ್ಮ ಅಂಗೈಯನ್ನ ಈ ರೀತಿ ರಬ್ ಮಾಡಬೇಕು. ಅಲ್ಲಿ ಒಂದು ಹೀಟ್ ಕ್ರಿಯೇಟ್ ಆಗೋವರೆಗೂ. ನಿಮ್ಗೆ ಆ ವಾರ್ಮ್ ಸೆನ್ಸೇಷನ್ ಕ್ರಿಯೇಟ್ ಆದ ನಂತರ ನಿಮ್ಮ ಅಂಗೈಯನ್ನ ತಗೊಂಡು ನಿಮ್ಮ ಕಣ್ಮೇಲೆ ಈ ರೀತಿ ಇಟ್ಕೊಂಡು ಜೆಂಟಲ್ ಪ್ರೆಷರ್ ಅಪ್ಲೈ ಮಾಡಿ. ಇದನ್ನ ತ್ರೀ ಸೆಕೆಂಡ್ಸ್ವರೆಗೂ ಇಟ್ಕೊಳ್ಳಿ. ನಿಮ್ಮ ಅಂಗೈಯನ್ನ ತೆಗೆದು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಕಣ್ಣು ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗೋವರೆಗೂ ಮೂರು ಅಥವಾ ನಾಲ್ಕು ಸಲ ಇದನ್ನ ರಿಪೀಟ್ ಮಾಡ್ಬೋದು. ಈ ಆಸನದಲ್ಲಿ ಇರೋ ಬೆನಿಫಿಟ್ ಏನು ಅಂದ್ರೆ, ನೀವು ನಿಮ್ಮ ಅಂಗೈನ ಹೀಟ್ ಮಾಡ್ಕೊಂಡು ಇಟ್ಕೊಂಡಾಗ ಆ ಸೂದಿಂಗ್ ಹೀಟ್ ನಿಮ್ಮ ಕಣ್ ಮಸಲ್ಸ್ಗೆ ರಿಲ್ಯಾಕ್ಸ್ ಮಾಡುತ್ತೆ ಮತ್ತೆ ನಿಮ್ಮ ಅಂಗೈನ ಡಾರ್ಕ್ನೆಸ್ ನಿಮ್ಮ ಕಣ್ಣು ಮತ್ತಷ್ಟು ಹೀಲ್ ಆಗೋ ಹಾಗೆ ಹೆಲ್ಪ್ ಮಾಡುತ್ತೆ ಇನ್ ಅ ಬೆಟರ್ ವೇ.